ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆದಮೇಲೆ ನಮ್ಮ ಹಸ್ಬೆಂಡ್ ಕೂಡ ವಿಡಿಯೋದಲ್ಲಿ ಆ್ಯಡ್ ಆಗ್ತಾ ಇದ್ದಾರೆ. Because ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಅವರು ಸ್ವಲ್ಪ ವರ್ಕ್ ಮೇಲೆ ಬ್ಯುಸಿ ಇದ್ದರು. ಸೊ ಒನ್ ವೀಕ್ ಆಫ್ಟರ್ ನಾವು ಒನ್ ವೀಕ್ ಫ್ರೀ ಮಾಡಿಕೊಂಡು ಮನೇಲಿದ್ದರು. ಸೊ ನಮ್ಗೆ ನನಗಂತೂ ತುಂಬಾ ಖುಷಿ ಆಗ್ತಿತ್ತು ನನ್ನ ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ಸೊ ಅದಕ್ಕೆ ಹಾಗೇನೆ ಸ್ಯಾಟರ್ಡೇ ಶಾಮನೂರು ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಸೊ ರೆಡಿಯಾಗಿ ಹಾಗೆ ಸ್ವಲ್ಪ ಫೋಟೋಸ್ ತಕ್ಕೊಂಡು ಒಂದೆರಡು ಫೋಟೋಸ್ ತಕ್ಕೊಂಡು ತುಂಬ ದಿನ ಆಗಿತ್ತು ಅಂತ ಹೇಳಿ ಫೋಟೋಸ್ ತಕ್ಕೊಂಡು ಮತ್ತು ಪಾಪುನ ಪಿಕಪ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲಿಂದ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಪಾಪು ರೆಡಿ ಮಾಡಿದರು. ನಾನು ಮತ್ತೆ ಶರ್ಟ್ ಚೆನ್ನಾಗಿಲ್ಲ ಅಂತಂದೇಳಿ ಮತ್ತೆ ಅವನಿಗೆ ಬೇರೆ ಶರ್ಟ್ ಹಾಕ್ಕೊಂಡು ಅವನಿಗೆ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ಅವನಿಗೆ ನಾನು ಸ್ಪೆಕ್ಟ್ ಹಾಕಿದ್ದೀನಿ, ಅವ್ರ ಅಪ್ಪನೂ ಕೂಡ ಸ್ಪೆಕ್ಟ್ ಹಾಕಿದ್ರು. ಏನಕ್ಕೆ ಅವ್ರಿಗೆ ಸ್ವಲ್ಪ ಕಣ್ಣಲ್ಲಿ ಡಸ್ಟ್ ಏನಾದರೂ ಹೋದ್ರಂದರೆ ಸ್ವಲ್ಪ I red ಆಗುತ್ತೆ. ಸೊ ಅದಕ್ಕೆ ಅಂತ ಅವ್ರಿಗೆ ನಾನೇ ಸ್ಪೆಕ್ಟ್ ಹಾಕ್ಕೊಳ್ಳಿ ಅಂತ ಹೇಳಿದ್ದೆ. ಸೊ ನಾನು ನಾವಿಬ್ಬರು ಸ್ಪೆಕ್ಟ್ ಹಾಕ್ಕೊಂಡಿರೋದಕ್ಕೆ ಅವನು ಸ್ಪೆಕ್ಟ್ ಹಾಕ್ಕೋಬೇಕು ಅಂತ. ಅದು ಅವನದು ಲ್ಯಾಂಗ್ವೇಜೆಲ್ಲ ಅರ್ಥ ಆಗುತ್ತೆ ಅವನದು. ಹೆಂಗೋ ಮೂಕಾಭಿನಯ ಮಾಡ್ತಾನೆ ಆ ಹೂ ಅಂತ, ಅದನ್ನು ಅರ್ಥ ಮಾಡಿಕೊಂಡು ನಾವು ಸ್ಪೆಕ್ಟ್ ಕೊಡಬೇಕಿತ್ತು. ಸೊ ಅವನಿಗೂ ಕೂಡ ಸ್ಪೆಕ್ಟ್ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಸ್ಟೈಲು ಯಪ್ಪಾ. ಹಾಯ್ ಅಂತ ಹೇಳು ಅಂದರೆ ಹಾಯ್ ಮಾಡ್ತಾನೆ. ನೋಡಿ ಯಾವ ರೀತಿಯಲ್ಲಿ ಆಲ್ರೆಡಿ ಅವನು ರೆಡಿಯಾಗಿ ಕುತ್ಕೊಂಡಿದ್ದಾನೆ. ಸೊ ಅದನ್ನು ಅವನು ಫ್ರಂಟಲ್ಲಿ ಕುತ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಾನೇ ಕರ್ಕೊಂಡು ಹಿಂದ್ಗಡೆ ಕುಂದ್ರಿಸ್ಕೊಂಡು, ನಾನು ದೇವಸ್ಥಾನದಲ್ಲಿ ಕ್ಲಿಪ್ಪಿಂಗ್ಸ್ನ ತೆಗಿಯೋಕ್ಕಾಗಲಿಲ್ಲ ಅಂತಂದೇಳಿ ಸೊ ಮನೆಗೆ ಬಂದು ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತಂದೇಳಿ ನೋಡ್ಕೊಳ್ಳೋಣ ಅಂತಂದೇಳಿ ವಿಡಿಯೋ ಮಾಡ್ತಾಯಿದ್ದೆ. ಸೊ ಓಪನ್ ರಿಟ್ ರಿಟರ್ನ್ ಬಂದಾಗ ಮನೆಗೆ ಸೊ ಅಲ್ಲಿಂದ ಸ್ವಲ್ಪ ದ್ರಾಕ್ಷಿ ಹಣ್ಣು ತೊಗೊಂಬಂದ್ವಿ, ಆ ಗ್ರೇಪ್ಸು. ಅದನ್ನು ನಾನು ಮಯುಗೆ ತಿನ್ಸೋಣ ಅಂತಂದೇಳಿ ಕೊಡ್ತಾಯಿದ್ದೆ. ಸೊ ತುಂಬ ದಿನ ಆದಮೇಲೆ ಅವ್ರ ಅಪ್ಪನ ಕೊ ಅವ್ರ ಅಪ್ಪನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ ಅವನು. ಸೊ ನಮ್ಮ ಮನೆಗೆ ಬಂದ್ವಿ. ಅಲ್ಲಿಂದ ಅಲ್ಲಿ ಒಂದು ಸ್ವಲ್ಪ ಅವರಪ್ಪನ ಜೊತೆ ಆಟ ಆಡ್ಸ್ಕೊಂತ ಅವರಪ್ಪನೇ ತಿನ್ನಿಸ್ತಾ ಇದ್ದರು. ಸೊ ನನಗೆ ಅದೇನೋ ಒಂಥರ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತಂದೇಳಿ ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. <laughs> ತುಂಬಾ ಎಂಜಾಯ್ ಮಾಡ್ತಾಯಿದ್ರು ಅವರಿಬ್ಬರು ಕೂಡ, ತಂದೆ ಮಗ. ನನಗೂ ಏನೋ ಖುಷಿ ಅನಿಸಿತ್ತು. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಸೊ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ನಾನು ಯಾವುದು ನೆಕ್ಸ್ಟ್ ವಿಡಿಯೋ ಮಾಡಲಿ ಅಂತಂದೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಹೇಗಿದೆ ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ.
ಆ ಮಾಡಿ ಏನದು?
ಆ ಹುಲಿಯಿತಾ? ಏನು ತಿಂತಿರೋದು? ದ್ರಾಕ್ಷಿನಾ? ದ್ರಾಕ್ಷಿ ಯಾರು ತಂದಿದ್ದು? ಹಾಂ
ಏಯ್ ಸಾಕು, ಜಾಸ್ತಿ ತಿನ್ಸ್ಬೇಡ.
ಕೊಡಲ್ಲ.
ಏ ಫೋಟೋ ಕಳ್ಸ.
ಇಂದ ಸ್ವಲ್ಪ ಕೋಲ್ಡ್ ಆಗಿದೆ, ಸೊ ಜಸ್ಟ್ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಬರ್ತಿರ್ಬೋದು, ಸೊ ಅಡ್ಜಸ್ಟ್ ಮಾಡ್ಕೋತೀರಾ ಅನ್ಕೊತೀನಿ. ಆ್ಯಂಡ್ ನಾನು ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I mean ತುಂಬ ದಿನವೇ ಆಯಿತು ನಾನು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, because ನನಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಅದೇ ಶೀತ ಮತ್ತು ಕೆಮ್ಮು, ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗೋದು, ಮತ್ತು ಹೊಟ್ಟೆ ಒಂಥರ ಪಾಪು ಜಾಸ್ತಿ ಡೆವಲಪ್ ಮಾ ಆಗ್ತಾ ಆಗ್ತಾ ಹೊಟ್ಟೆಯಲ್ಲಿ ಏನೋ ಒಂಥರ ಪೇಯ್ನ್ ಬರೋ ಥರ ಆಗ್ತಾಯಿತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ರೆಸ್ಟ್ ತೊಗೊತಾನೇ ಇದ್ದೆ. ಮಯೂರನ್ನ ನೋಡ್ಕೊಳ್ಳೋದು, ನನಗೂ ರೆಸ್ಟ್ ಸಿಗ್ತಾ ಇದ್ದಿದ್ದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಡ್ರಾಪ್ ಮಾಡಿದ್ದೆ ವಿಡಿಯೋದ ವಿಡಿಯೋದಲ್ಲಿ. ಸೊ ಅದಕ್ಕೆ ನಾನು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಈಗಲೂ ಸ್ವಲ್ಪ ಶೀತ ಇದೆ. ನಮ್ಮ ಮೇಡಮ್ಗೆ, ನಮ್ಮ ಡಾಕ್ಟರ್ಗೆ ಕೇಳಿ ಪ್ರಿಕಾಷನ್ಸ್ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ಹಾಗೆಯೇ ನನ್ನ ಹಸ್ಬೆಂಡ್ ಬಂದಿದ್ದರು ಮನೆಗೆ. ಸೊ ಅದಕ್ಕೆ ಒನ್ ವೀಕ್ ಮನೇಲೇ ಇದ್ದರು. ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ಕೊತ, ನಮ್ಮ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊತ ಇದ್ದೆ. ಸೊ ಅದೆಲ್ಲ ವಿಡಿಯೋಸ್ ಮಾಡೋಕ್ಕೆ ಬೇಡ ಅಂತ ಸುಮ್ಮನಾದೆ. ಬಟ್ ಇವತ್ತು ನಾವು ಸ್ಯಾಟರ್ಡೆ ಸ್ವಲ್ಪ ದೇವಸ್ಥಾನ, ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಶಾಮನೂರಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಾನು, ನನ್ನ ಹಸ್ಬೆಂಡ್ ಮತ್ತು ಮಯೂರ್ ಮೂವರು ಜನ ಹೋಗಿ ದರ್ಶನ ಮಾಡಿಕೊಂಡು ಅವನು ಕೂಡ ಎಂಜಾಯ್ ಮಾಡ್ದ. ಸೊ ನಾನು ಅದನ್ನು ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ತೀನಿ ನೋಡಿ. ನನ್ನ ಈ ಮಂತ್ ಸೆವೆಂತ್ ಮಂತಿನ ಪ್ರೆಗ್ನೆನ್ಸಿ ಜರ್ನಿ ಹೇಗಿದೆ ಅಂತ ಹೇಳಿದ್ಬೇಕಂದ್ರೆ, ಸೊ ಸಿಕ್ಕಾಪಟ್ಟೆ ಏನೋ ಪೇನ್ಫುಲ್ ಅಂತ ಅನ್ನಿಸ್ತಾ ಇದೆ. ಫಸ್ಟ್ ಪ್ರೆಗ್ನೆನ್ಸಿ ಹಂಗೆ ಅನಿಸಿದ್ದಿಲ್ಲ ನನಗೆ, ತುಂಬ ನಾರ್ಮಲಾಗೇ ಇದ್ದೆ.
ಇದು ಸೆಕೆಂಡ್ ಟೈಮ್ ಅಲ್ಲ, ಸೊ ಏನೋ ಒಂಥರ ತುಂಬ ಹೆವಿ ಪೇಯ್ನ್ ಬರೋದು ಒಂದೊಂದು ಸಾರಿ. ಒಂದು ಒಂದು ಸ್ವಲ್ಪ ನಾನು ಏನಾದರೂ ಲೇಟಾಗಿ ತಿಂದರೆ, ಈವನ್ ನಾನು ಬಿಸಿನೀರು ಕುಡಿದ್ರೂ ಕೂಡ ನನಗೆ ಅದು ಡೈಜೆಷನ್ ಆಗೋದು ತುಂಬಾ ಕಷ್ಟ ಆಗ್ತಾಯಿದೆ. ಮತ್ತು ವಾಮಿಟ್ ಕೂಡ ಆಗ್ತಾಯಿದೆ, ಇವಾಗಲೂ ವಾಮಿಟ್ ಆಗ್ತಾಯಿದೆ. ನಂಗೆ ಸಿಕ್ಕಾಪಟ್ಟೆ ಇರಿಟೇಟ್ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ನನಗೆ ತ್ರೀ ಮಂತ್ಸ್ವರೆಗೂ ಅಷ್ಟೇ ನನಗೆ ವಾಮಿಟ್ ಆಗಿದ್ದು. ಇವಾಗಲೇ ನನಗೆ ಸೆವೆನ್ ಮಂತ್ ಆದ್ರೂ ನನಗೆ ವಾಮಿಟ್ ಆಗ್ತಾಯಿದೆ. ಹಂಗೇನೆ ಮಲ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿದೆ, ಕುತ್ಕೊಳ್ಳೋಕ್ಕೂ ಕಷ್ಟ ಆಗ್ತಿದೆ, ಕುತ್ಕೊಂಡು ಎದ್ದೇಳಬೇಕಾದ್ರೂ ಕಷ್ಟ ಆಗ್ತೈತೆ. ಸಿಕ್ಕಾಪಟ್ಟೆ ಪೇನ್ಫುಲ್ ಇದೆ ನನಗೆ ಈ ಪ್ರೆಗ್ನೆನ್ಸಿ ಜರ್ನಿ ಐತಲ್ಲ, ತುಂಬಾ ಇರಿಟೇಟ್ ಅನ್ನಿಸ್ತಾ ಇದೆ. ಬಟ್ ನನಗೋಸ್ಕರ, ಈ ಬೇಬಿಗೋಸ್ಕರ ನಾನು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು, ಅರ್ಥ ಮಾಡ್ಕೋಬೇಕು. ಏನು ಮಾಡೋಕ್ಕಾಗಲ್ಲ, ಅದು ಕಾಮನ್ನು. ಈಗ ಸಿಸೇರಿಯನ್ ಆಗಿದೆ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಪೇಯ್ನ್ ಜಾಸ್ತಿನೇ ಇರುತ್ತೆ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ. ಸೊ ಆ್ಯಕ್ಚುಲಿ ಇವಾಗ ಅನ್ನಿಸ್ತಾ ಇದೆ ನನಗೆ ನಾರ್ಮಲ್ ಡೆಲಿವರಿನೇ ಬೆಸ್ಟ್ ಅಂತ. ನಿಜವಾಗ್ಲೂ ನಾನು ಫಸ್ಟಿಗೆ ಅನ್ಕೋತಿದ್ದೆ ನನಗೆ ಸಿ ಸೆಕ್ಷನ್ನೇ ಮಾಡಿಸ್ಕೋಬೇಕು, ಸಿ ಸೆಕ್ಷನ್ ಆದ್ರೇ ಚೆನ್ನಾಗಿ, ಸಿ ಸೆಕ್ಷನ್ನೇ ಬೆಸ್ಟ್ ಅಂತ ಅಂದ್ಕೊಂಡಿದ್ದೆ. ಬಟ್ ಅದನ್ನೇ ಆಗಿದ್ದು ಫಸ್ಟಿಗೆ. ಬಟ್ ಇವಾಗ ನೋಡಿದರೆ, ಇವಾಗ ನಾನು ಅನುಭವಿಸ್ತಾ ಇರೋದಕ್ಕೆ ನಿಜವಾಗ್ಲೂ ನಾನು ನಾರ್ಮಲ್ ಆಗಿದ್ದರೆ ಇಷ್ಟೊಂದು ಆಗ್ತಿದ್ದಿಲ್ಲೇನೋ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಯಾಕಂದರೆ ನಾನು ಇವಾಗ ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ಟಿಚಸ್ ಕೂಡ ಪೇನ್ ಬರ್ತಾಯಿದೆ. ಫುಲ್ ಹೊಟ್ಟೆ ಒಂಥರ ಜಗ್ದಂಗೆ ಆಗುತ್ತಲ್ಲ, ಸೊ ಅದು ಸ್ಟಿಚಸ್ ಹಿಂಗೆ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗ್ತೈತೆ ಹೊಟ್ಟೆ, ಅದು ಸಿಕ್ಕಾಪಟ್ಟೆ ಪೇನ್ ಬರುತ್ತೆ. ಏನೂ ಮಾಡೋಕ್ಕಾಗಲ್ಲ. ಈವನ್ ಓಡಾಡೋಕ್ಕೂ ಕೂಡ ಕಷ್ಟ ಅನ್ನಿಸ್ತಾ ಇದೆ. ಸ್ವಲ್ಪ ಹೊಟ್ಟೆ ದೊಡ್ಡದಾಗ್ತಾ ಆಗ್ತಾ ಅದು ಕೂಡ ಕಷ್ಟನೇ. ಬಟ್ ಒಂದು ಒಂದು ಮಗುಗೆ ಜನ್ಮ ನೀಡಬೇಕು ಅಂತ ಅಂದರೆ it's not easy. But ಎಲ್ಲ ಸಹಿಸ್ಕೊಳ್ಳೋ ಅಂಥದ್ದು ಶಕ್ತಿ ಹೆಣ್ಮಕ್ಳಿಗಿರೋ ಇರುವಾಗ ಸೊ ಅದೆಲ್ಲ ನಾವು ತಡ್ಕೋಬೇಕು. ಒಂದು ಮಗುಗೆ ಜನ್ಮ ಕೊಡಬೇಕು, ಒಂದೊಳ್ಳೆ ಇಷ್ಟೆಲ್ಲ ಪೇನ್ ಅನುಭವಿಸಿದ ಮೇಲೆ ನಮಗೆ ಒಂದೊಳ್ಳೆ ಮಗು ಕೊಡಬೇಕು. ಹೆಲ್ದಿ ಬೇಬಿ ಬಂದರೆ ಸಾಕು, ಹೆಣ್ಣೇ ಬೇಕು ಗಂಡೇ ಬೇಕು ಅನ್ನೋದೇನಿಲ್ಲ, ನಮಗೆ ಹೆಲ್ದಿ ಬೇಬಿ ಡೆಲಿವರಿ ಆದರೆ ಸಾಕು.
ಎಸ್, ಇದು ತುಂಬ ಜನ ಕೇಳ್ತಾ ಇದ್ದರು. ನಾನು ಹೊಟ್ಟೆ ನೋಡಿ, ಅಂದರೆ ನನಗೆ ಸ್ವಲ್ಪ ನಾರ್ಮಲಾಗಿ ಹೊಟ್ಟೆ ಇತ್ತು, ಬೊಜ್ಜು ಥರ ಇತ್ತು. ಇವಾಗ ನಾನು ಹೊಟ್ಟೆ ನೋಡಿ ಎಲ್ಲರೂ ಟ್ವಿನ್ಸ್ ಇರಬೇಕಲ್ಲ ಟ್ವಿನ್ಸ್ ಇರಬೇಕಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಏನು ಹಂಗೇನಿಲ್ಲ, ಟ್ವಿನ್ಸ್ ಏನೂ ಇಲ್ಲ, ಸಿಂಗಲ್ ಬೇಬಿನೇ ಇರೋದು. ಎಲ್ಲರೂ ಕೇಳ್ತಾ ಇದ್ದರು. ಸೊ ಅದಕ್ಕೆ ನಾನು ವಿಡಿಯೋದಲ್ಲೇ ಹೇಳಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸುಮಾರು ಜನ ರಿಪೀಟೆಡ್ ಆಗಿ ನಾನು ಕೇಳಿರೋದು, ಈವನ್ ನಾನು ಡೈರೆಕ್ಟಾಗಿ ನಮ್ಮ ಫ್ರೆಂಡ್ಸ್ ಅವರೆಲ್ಲ ಕೇಳಿರೋದು, ಟ್ವಿನ್ಸ್ ಇರೋ ಥರ ಇದೆ ಹೊಟ್ಟೆ ಅಂತ ಹೇಳ್ತಿದ್ದಾರೆ. ಸೊ ಹಂಗೇನಿಲ್ಲ, ಸಿಂಗಲ್ ಬೇಬಿನೇ ಇರೋದು. ಯಾವುದು ನನಗೆ ಹೇಳ್ತಾರೆ ಗಂಡು ಪಾಪು ಮತ್ತೆ ಗಂಡು ಪಾಪು ಆಗುತ್ತೆ ಗಂಡು ಪಾಪು ಆಗುತ್ತೆ ಅಂತ. ನಿಜವಾಗ್ಲೂ ಹೇಳಬೇಕಂದ್ರೆ ಟು ಬಿ ಫ್ರ್ಯಾಂಕ್, ನನಗೆ ಯಾವುದಾದ್ರೂ ಆಗಲಿ ಇವಾಗ ಒಟ್ಟು ಹೆಲ್ತಿ ಬೇಬಿ ಇರಬೇಕು ಅಷ್ಟೇ. ನಾವು ಅಂದ್ಕೊಂಡಿರೋ ಹಾಗೆ ಹೆಲ್ದಿ ಬೇಬಿ ಆಗಲಿ ಅಂತ ಅಷ್ಟೇ ಸಾಕು. ಗಂಡಾದರೂ ಆಗಲಿ ಹೆಣ್ಣಾದರೂ ಆಗಲಿ ಎಲ್ಲ ಒಂದೇ ಮಕ್ಕಳು ಅಲ್ವಾ. ಇದಕ್ಕಾದರೂ ಇದಕ್ಕೆ ನೋವಾದರೂ ನಮಗೆ ನೋವಾಗೋದು, ಈ ಕಡೆ ನೋವಾದ್ರೂ ನಮಗೆ ನೋವಾಗೋದು. ಬಟ್ ಏನೇ ಆದರೂ ಪೇನ್ಫುಲ್ಲಾಗೇ ಆಗಿರುತ್ತೆ. ಬಟ್ ಅಷ್ಟೇ ನಾವು ಪ್ರೀತಿ ಕೊಡಬೇಕಾಗಿರುತ್ತೆ, ನಾವು ಕೊಟ್ಟೇ ಕೊಡ್ತೀವಿ ಯಾವುದೇ ಮಕ್ಕಳಾದ್ರೂ. ಎಲ್ಲನೂ ಹೊಟ್ಟೆಯಿಂದನೇ ಬಂದಿರುತ್ತಲ್ವ, ಏನು ಹಂಗೆ ಪಾರ್ಶಾಲಿಟಿ ಅಂಥದ್ದೇನಿಲ್ಲ.